ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ನಡೆಯಿಂದ ಭಗವಂತ್ ಖೂಬಾ ಅವರಿಗೆ ಢವ ಢವ ಶುರುವಾಗಿದೆ ಎಂದು ಮಾತನಾಡುತ್ತಿದ್ದಾರೆ ಔರಾದ್ ತಾಲೂಕಿನ ಕ್ಷೇತ್ರದ ಜನತೆ. ಯಾಕಂದ್ರೆ 10 ವರ್ಷಗಳ ಕಾಲದಿಂದ ಅವರ ಕ್ಷೇತ್ರಕ್ಕೂ ಮುಖ ತೋರಿಸದಂತ ಭಗವಂತ್ ಖೂಬಾ ಇನ್ನೇ ಈಗ ಈ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ನಮ್ಮ ಮುಂದೆ ಬರ್ತಾರೆ, ನಾವು ನಿಮಗೆ ನೋಡೋಣ ಅಂತಕ್ಕಂಥ ವಿಚಾರಗಳನ್ನ ಅಲ್ಲಿನ ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ. ಬನ್ನಿ, ಹಾಗಾದ್ರೆ ಔರಾದ್ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ಸಾಗರ್ ಖಂಡ್ರೆ ಅವರು ಭಗವಂತ್ ಖೂಬಾ ಅವರಿಗೆ ಸವಾಲ್ ಹಾಕಿದ್ದಾರೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ಗಮನ ಹರಿಸೋಣ.
ನಾನು ಬೀದರ್ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ನನ್ನ ಮೇಲೆ ವಿಶ್ವಾಸವಿಡಿ. ಈ ಬಾರಿ ಬೀದರ್ ಅಭಿವೃದ್ಧಿಗಾಗಿ ಕಾಂಗ್ರೆಸ್ಗೆ ಮತ ಚಲಾಯಿಸಿ ಎಂದು ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಹೇಳಿದರು. ಔರಾದ ತಾಲೂಕಿನ ಬೆಳಕುಣಿ, ಹೆಡ್ಗಾಪುರ, ಸಂತಾಪುರ, ಶೆಂಪೆಳ್ಳಿ, ಲಾಧಾ, ದೂಪತ, ಮಹಂಗಾವ, ಕೌಟ ಬಿ ಗ್ರಾಮದಲ್ಲಿ ಮತಯಾಚನೆ ಮಾಡುವ ಮೂಲಕ ಮಾತನಾಡಿದರು. ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರು ಬೀದರ್ ಜಿಲ್ಲೆಗೆ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಅವರ ಸಾಧನೆ ಶೂನ್ಯವಾಗಿದೆ. ಅವರನ್ನ ಜನತೆ ತಿರಸ್ಕರಿಸಲು ಕಂಕಣಬದ್ಧರಾಗಿದ್ದಾರೆ ಎಂದು ಖೂಬಾ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. 2 ಬಾರಿ ಸಂಸದರಾಗಿ, ಕೇಂದ್ರ ಸಚಿವರಾಗಿ ಯಾವುದೇ ಅಭಿವೃದ್ಧಿಯನ್ನ ಗೊಳಿಸಿಲ್ಲ. ಶಿಕ್ಷಕರೊಬ್ಬರು ರೈತರಿಗೆ ಗೊಬ್ಬರ ಕೇಳಿದರೆ ಸಸ್ಪೆಂಡ್ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಖಚಿತವಾಗಿರುವುದರಿಂದ ಅವರಲ್ಲಿ ನಡುಕ ಹುಟ್ಟಿದೆ ಎಂದರು. ಭಗವಂತ್ ಖೂಬಾ ಅವರಿಗೆ ಅಧಿಕಾರದ ಮದ ಏರಿದೆ. ಆದ್ದರಿಂದ ಚುನಾವಣೆಯಲ್ಲಿ ಮತದಾರರು ತಕ್ಕ ಪಾಠವನ್ನ ಕಲಿಸಲಿದ್ದಾರೆ. ಖೂಬಾ ನಡೆಯಿಂದ ಸ್ವಪಕ್ಷದ ಶಾಸಕರೇ ವಿರೋಧವನ್ನ ಮಾಡ್ತಿದ್ದಾರೆ ಎಂದು ವ್ಯಂಗ್ಯವಾಡಿದರು. ನಮ್ಮ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳು ಬಡವರಿಗೆ ನೆರವಾಗುತ್ತಿವೆ. ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕಾಂಗ್ರೆಸ್ ಯೋಜನೆಗಳ ಬಗ್ಗೆ ಜನಜಾಗೃತಿ ಮೂಡಿಸಬೇಕು ಎಂದರು. ಇನ್ನು ಪ್ರಮುಖರಾದ ಡಾಕ್ಟರ್ ಭೀಮಾಸೇನರಾವ್ ಶಿಂದೆ, ಗಂಗಾಧರ ಮಜ್ಜಿಗೆ, ಮಲ್ಲಿಕಾರ್ಜುನ ಪಾಟೀಲ್, ಹನುಮಂತರಾವ್ ಚೌಹಾಣ, ರಾಜ್ಕುಮಾರ್ ಹಲಬರ್ಗೆ, ಸುಧಾಕರ್ ಕೊಳ್ಳೂರು, ಎಂಟಿ ನಯೂಮ್ ಕರಬಸು, ದೇವಿದಾಸ, ಮಹೇಶ್, ರವಿ ಮಾಳ್ಗೆ, ಕದೀರ್ ಪಾಂಡುರೆಡ್ಡಿ, ಸೈಯದ್ ಶರೀಫುದ್ದೀನ್, ದೋಂಡಿಬಾ, ಶೇಷಿರಾವ್, ಭೀಮರಾವ್ ಶೆಟ್ಕಾರ ಸೇರಿದಂತೆ ನೂರಾರು ಜನ ಕಾರ್ಯಕರ್ತರು ಮತಯಾಚನೆಯಲ್ಲಿ ಪಾಲ್ಗೊಂಡರು.
10 ವರ್ಷದಲ್ಲಿ ತಮ್ಮ ಊರಿಗೆ ಅವ್ರು ಎಷ್ಟು ಸಲ ಬಂದಿದ್ದಾರೆ ಅಂತ ಹೇಳ್ಬೇಕು, ಎಷ್ಟು ಅನುದಾನ ತಂದು ಕೊಟ್ಟಿದ್ದಾರೆ ಅಂತ ಅಂಬೋದು ನೀವೇ ಹೇಳ್ಬೇಕು.
ಒಂದ್ಸಲ ಬಂದಿಲ್ಲ.
ಒಂದ್ಸಲನೂ ಬಂದಿಲ್ಲ ಅಂತ ಹೇಳ್ತಾರೆ. ಎಷ್ಟೋ ಪಂಚಾಯತ್ಗಳಲ್ಲಿ मैं लोगों को पूछता हूँ कि कभी भी उनको देखे क्या? बहुत लोग बोलते फोन पे देखे, लेकिन रियल लाइफ में कभी भी नहीं देखे बोलते। ಒಬ್ಬ ಜನಪ್ರತಿನಿಧಿಯವರ ಜವಾಬ್ದಾರಿ ಏನು? लोगों का सुख दुख में भाग लेना, लोगों का समस्या पूछना, उनको मिलना, मिलने के बाद अनुदान लेकर बजट लाकर काम करना, ये ಒಬ್ಬ ಜನಪ್ರತಿನಿಧಿಯವರ ಜವಾಬ್ದಾರಿ. ಇದ್ರಲ್ಲಿ ಅವ್ರು ವಿಫಲರಾಗಿದ್ದಾರೆ. ಯಾಕೆ ಅಂತಂದ್ರೆ, क्योंकि उनको क्या लगता है, दो चुनाव तो मैं दूसरे के नाम के ऊपर जीत कर आया हूं, इस चुनाव में भी मुझे लोगों का मिलने का आवश्यकता नहीं है, ನನಗೆ ಜನರಿಗೆ ಭೇಟಿ ಮಾಡೋದ ಅವಶ್ಯಕತೆ ಇಲ್ಲ, ಕಾರ್ಯಕರ್ತರಿಗೆ ಭೇಟಿ ಮಾಡೋದ ಅವಶ್ಯಕತೆ ಇಲ್ಲ, ಕೆಲಸ ಮಾಡೋದ ಅವಶ್ಯಕತೆ ಇಲ್ಲ, ಮತ್ತೆ ನಾನು ಮ್ಯಾಲಿನ ಹವಾದಿಂದ ಗೆದ್ದು ಬರ್ತೀನಿ, ಬೇರೆಯವ್ರ ಹೆಸರು ಮೇಲೆ ಗೆದ್ದು ಬರ್ತೀನಿ ಅಂತಂಬುದು ಅವ್ರ ಮನ್ಸಿನಲ್ಲದ. इसलिए मैं सभी को मेरा ವಿನಂತಿ करता हूं, ನಾವು ಎಲ್ಲರಿಗೆ ನಾನು ವಿನಂತಿ ಮಾಡ್ತೀನಿ, ತಮ್ಮೆಲ್ಲರ ಆಶೀರ್ವಾದದಿಂದ ನೀವು ನನಗೆ ದಿಲ್ಲಿ ಕಳ್ಸ್ಕೊಟ್ರೆ 100ಕ್ಕೆ 100 24 तास 24 तास आपके लिए मैं टाइम दूंगा और आपके साथ खड़ा होकर आपके लिए काम करूंगा. ನಿಮ್ದು ಯಾವುದೇ ಸಮಸ್ಯೆ ಇರ್ಬೋದು, ನಿಮ್ ಜೊತೆ ಇರ್ತೀನಿ, ಜೊತೆ ನಿಮ್ ಕೆಲಸ ಮಾಡಿಸ್ಕೊಡ್ತೀನಿ. ನನ್ BBA LLB 5 ವರ್ಷ ಡಿಗ್ರಿ ಆಗಿದೆ, ಸುಪ್ರೀಂ ಕೋರ್ಟ್ ನಲ್ಲಿ ನಾನು ಕೆಲಸ ಮಾಡಿ ಬಂದಿದ್ದೀನಿ. ನಿಮ್ದು ಯಾವುದೇ ಕಾನೂನ್ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ಯಾವಾಗ್ಲೂ ಬಂದ್ ಭೇಟಿ ಮಾಡ್ಬೋದು, ನಿಮ್ ಜೊತೆ ಇರ್ತೀನಿ, 100ಕ್ಕೆ ನಿಮ್ ಸಮಸ್ಯೆ ಸಾಲ್ವ್ ಮಾಡ್ಕೊಡ್ತೀನಿ. ಇವಾಗ ಸಮಸ್ಯೆಗಳು ಯಾವ್ಯಾವ ಇದಾವೆ? ಈಗ ಉದಾಹರಣೆ, ಯುವಕರಿಗೆ ಉದ್ಯೋಗ ಇಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ. ಒಂದು IT company ಮತ್ತೆ ಒಂದು ಫ್ಯಾಕ್ಟರಿ ತಂದು ಯುವಕರಿಗೆ ಉದ್ಯೋಗ ಕೊಡೋ ಕೆಲಸ ನಾವು ಮಾಡಿಸ್ತೀವಿ. ನೀರಿನ ಸಮಸ್ಯೆ ಇದೆ ಎಲ್ಲಾ ಕಡೆ, ಕುಡಿಯುವ ನೀರಿನ ಸಮಸ್ಯೆನೂ ಕೂಡ ಇದೆ, ನಾರ್ಮಲ್ ನಾವು ಉಪಯೋಗ ಮಾಡುವ ನೀರಿನ ಸಮಸ್ಯೆ ಕೂಡ ಇದೆ. ಈ ನೀರಿನ ಸಮಸ್ಯೆ ಕೂಡ ಇವಾಗ ನಮ್ ತಾಯಂದಿರೆಲ್ಲರೂ ಲೈನಿಗೆ ಹಚ್ಚಿ ಕೊಡ ಇಟ್ಕೊಂಡು ಅವರು ನೀರ್ ತುಂಬ್ಕೋಬೇಕಾಯ್ತದ. ಆದ್ರೆ ನೀವು ಬಾಲ್ಕಿಗೆ ಬಂದ್ರೆ, ಬಾಲ್ಕಿ ಲೋಕದಲ್ಲಿ 10 ವರ್ಷ ಮುಂಚೆ ಕೂಡ ಇದೇ ಸಮಸ್ಯೆ ಇತ್ತು. ಇವಾಗ ಮನಿಗ್ ಮನಿಗ್ ನೀರ್ ಸಿಗ್ತಾ ಇದೆ, ಹಳ್ಳಿಗಳಲ್ಲೂ ಕೂಡ 90% ಆಗಿದೆ. ಅದೇ ರೀತಿ ಇಡೀ ಜಿಲ್ಲೆ ತುಂಬಾ ಔರಾದ್ ತಾಲೂಕಿನಲ್ಲಿ ಕೂಡ ನಿಮ್ದು ಯಾವುದೇ ನೀರಿನ ಸಮಸ್ಯೆ ಇರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ನಾವು ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳ್ತೀನಿ. ರೈತರಿಗಾಗಿ ಅವರು ಪ್ರೀಮಿಯಂ ಕಟ್ತಾ ಇದ್ದಾರೆ, ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ತಾ ಇದ್ದಾರೆ, ಆದ್ರೆ ಬೆಳೆ ಹಾನಿ ಆದ್ಮೇಲೆ ಅವರಿಗೆ ಪ್ರೀಮಿಯಂ ಸಿಗ್ತಾ ಇಲ್ಲ, ದುಡ್ಡೇ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾನು ನಿಮ್ಗೆ ಆಶ್ವಾಸನೆ ಕೊಡ್ತೀನಿ, ನಿಮ್ ಬೆಳೆ ಹಾನಿ ಆದ್ಮೇಲೆ ನೀವು ಪ್ರೀಮಿಯಂ ಕಟ್ಟಿದ್ರೆ ನಿಮ್ಗೆ ಬರಬೇಕಾದ ಏನ್ ಇನ್ಶೂರೆನ್ಸ್ ಇದೆ ಅದು ನಾವು ನಿಮ್ಮ ಧ್ವನಿಯಾಗಿ ಸಂಸತ್ನಲ್ಲಿ ಹೋರಾಟ ಮಾಡಿ ನಿಮ್ಗೆ ಆ ಪ್ರೀಮಿಯಂ ಇನ್ಶೂರೆನ್ಸ್ ಕೊಟ್ಟೆ ಕೊಡ್ತೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ.
ಇದ್ರ ಜೊತೆ ಸಾಕಷ್ಟು ಸಮಸ್ಯೆಗಳಿದಾವೆ. ನಾವು ಇದೇ ರೀತಿ ಹಂತ ಹಂತವಾಗಿ ನಾವು ಸ್ಪಂದನೆ ಮಾಡ್ಕೋತಾ ಹೋಗ್ತೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಮ್ಗೆ ಬಂದು ನಮ್ಗೆ ಸ್ವಾಗತ ಮಾಡಿದಿರಿ, ಆಶೀರ್ವಾದ ಮಾಡಿದಿರಿ, ತುಂಬಾ ಸಂತೋಷ ಆಯ್ತು. ಮತ್ತೆ ನಮ್ಗೆ ಬರೋಕ್ ಆಗೋದಿಲ್ಲ, ಬೇರೆ 8 ಕ್ಷೇತ್ರಗಳಿಗೂ ಹೋಗ್ಬೇಕಾಗಿದೆ. ಮೇ 7ನೇ ತಾರೀಕು ತನಕ ನೀವು ಯಾವ ರೀತಿ ಇದೇ ರೀತಿ ನಮ್ಗೇನು ಹುಮ್ಮಸ್ಸಿಂದ ನೀವು ನಮ್ಗೆ ಸ್ವಾಗತ ಮಾಡಿದಿರಿ, ಅದೇ ರೀತಿ ನಿಮ್ ನಿಮ್ ಬೂತ್ಗಳಲ್ಲಿ ನೀವು ನಮ್ಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಲೀಡ್ ತಂದು ಕೊಡ್ರಿ. ನೀವು ಎಷ್ಟು ಹೆಚ್ಚಿಗೆ ಲೀಡ್ ಕೊಟ್ರಿ ಅಷ್ಟು ನೀವು ಹಕ್ಕು ನಮಗ್ ಕೆಲಸ ಕೇಳ್ಬೋದು. 4 ವರ್ಷ ನಮ್ದೇ ಸರ್ಕಾರ ಇರೋದಿದೆ ರಾಜ್ಯದಲ್ಲಿ. ಅಂತ ಸಂದರ್ಭದಲ್ಲಿ ನಮ್ ಶಕ್ತಿ ಬೆಂಗಳೂರಲ್ಲೂ ಹೆಚ್ಚಿಗಾಗುತ್ತೆ, ದಿಲ್ಲಿಯಲ್ಲೂ ಹೆಚ್ಚಿಗಾಗುತ್ತೆ. ನಾವು ಮುಖ್ಯಮಂತ್ರಿಗೆ ಹೋಗಿ ನಾವು ಹಕ್ಕದಿಂದ ಕೇಳ್ಬೋದು, ಈ ಬೀದರ್ ಜಿಲ್ಲೆಯಿಂದ ಒಬ್ರು ಕಾಂಗ್ರೆಸ್ ಸಂಸದರಿದ್ದಾರೆ, ನೀವು ಹೆಚ್ಚಿನ ಹೆಚ್ಚಿನ ಅನುದಾನ ಕೊಡ್ರಿ ಅಂತ. ನಾವು ಮತ್ತೆ ಜಾಸ್ತಿ ಅನುದಾನ ತಂದು ನಾವು ಕೆಲಸ ಮಾಡಬಹುದು. ದಿಲ್ಲಿಯಲ್ಲೂ ಕೂಡ ನಮ್ ಶಕ್ತಿ ಹೆಚ್ಚಿಗಾಗತ್ತೆ. ನಮ್ ಪಕ್ಷದ ವತಿಯಿಂದ ನಾವೇನ್ 5 ಗ್ಯಾರಂಟಿಗಳು ನಾವು ಕೊಟ್ಟಿದ್ವಿ ಹೋದ ವರ್ಷ, ಎಲ್ಲಾ ಗ್ಯಾರಂಟಿಗಳು ಲಾಗು ಆಗಿ ನಮ್ ಎಲ್ಲಾ ತಾಯಂದಿರಿಗೆ ಮುಟ್ತಾ ಇದಾವೆ. ಎಲ್ಲಾ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಎಲ್ಲಾ ತಾಯಂದಿರು ಆಶೀರ್ವಾದ ಮಾಡ್ತಾ ಇದಾರೆ. ಯಾಕಂತಂದ್ರೆ ತಿಂಗಳಿಗೆ ಅವ್ರಿಗೆ 5,000 ರಿಂದ 6,000 ರೂಪಾಯಿ ನಮ್ ಗ್ಯಾರಂಟಿಯಿಂದ ಸಹಾಯ ಆಗ್ತಾ ಇದೆ. ಎಲ್ಲಾ ಕಡೆ ಬಹಳ ಒಳ್ಳೆ ವಾತಾವರಣ ಇದೆ. ಮುಂದಿನ ದಿನಗಳಲ್ಲಿ ಮತ್ತೆ ನಮ್ಮ ಪಕ್ಷದ ವತಿಯಿಂದ 5 ಗ್ಯಾರಂಟಿ ನಾವು ಕೊಡ್ತಾ ಇದೀವಿ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ ನಿಮ್ ಮನೆಗೆ ಮುಟ್ಸ್ತೀವಿ. ನಮ್ದೆಲ್ಲಾ ಪಕ್ಷದ ಮುಖಂಡರಿಗೂ ಕಾರ್ಯಕರ್ತರಿಗೆ ನಾವು ಕೈಯಲ್ಲಿ ಕೊಡ್ತೀವಿ. ಹೋದ ವರ್ಷ ನೀವು ಯಾವ ರೀತಿ ಮುಟ್ಸಿರಿ ಅದೇ ರೀತಿ ಈ ವರ್ಷನೂ ಕೂಡ ಮುಟ್ಸ್ಬೇಕಂತ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ. ಹೋಗ್ತಾ ಇರುವಾಗ ನಾವು ಸ್ವಲ್ಪ ಗಡ್ಬಡ್ ಗಡ್ಬದಲ್ಲಿ ಬೇಗ ಬೇಗ ಎಲ್ಲಾ ಕಡೆ ಹೋಗಿದೀವಿ. ಅವು.